ಹಾಯ್, ಎಲ್ಲರಿಗೂ ನಮಸ್ಕಾರ. ಆ್ಯಕ್ಷನ್ ಪ್ರಿನ್ಸ್ ಹೊಸದಾಗಿ ಫಿಲಿಮ್ ಆ್ಯಕ್ಟ್ ಮಾಡ್ತಕ್ಕಂಥ film Martin cinema trailer one release ಆಗಿದೆ. ನೋಡೋಕ್ಕೆ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಆ್ಯಕ್ಷನ್ ಇಷ್ಟಪಡುವಂಥವ್ರಿಗೆ ನಿಜವಾಗ್ಲೂ ಸಿನಿಮಾ ಫೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ್ಯಕ್ಷನ್ ಪ್ರಿನ್ಸ್ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಅವರು ನ್ಯಾಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಡೈಲಾಗ್ಸ್ ಆಗಿರ್ಬೋದು, ಪ್ರತಿಯೊಂದು ಫ್ರೇಮ್ ಕೂಡ ಗೂಸ್ ಬಂಪ್ಸ್ ಅಂತ ಹೇಳ್ಬೋದು. ಮಾಸ್ ಕಂಟೆಂಟ್ ಅನ್ನೋರಿಗೆ ಮತ್ತು ಆ್ಯಕ್ಷನ್ ಇಷ್ಟಪಡೋಂಥವ್ರಿಗೆ ಸಿನಿಮಾ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಗ್ಬೋದು. ಪರ್ಸ್ನಲಿ ನನಗಂತೂ ಆ trailer ನೋಡ್ಬಿಟ್ಟು ಪ್ರತಿಯೊಂದು ಸೀನು ಗೂಸ್ ಬಂಪ್ಸ್ ಅಂದರೆ ಗೂಸ್ ಬಂಪ್ಸ್. ಯಾಕಂದರೆ ಆ ಸೀನ್ ಅನ್ನೋದಕ್ಕಿಂತ ಫಸ್ಟ್ ಒಂದೊಂದು ಫ್ರೇಮ್ ಒಂದೊಂದು ಫ್ರೇಮ್ ಯಾವ ರೀತಿ ಮಾಡಿದ್ದಾರೆ ಅಂದರೆ ಹಾಲಿವುಡ್ ಲೆವೆಲ್ಗಿದೆ ಗುರು. ಏನನ್ನ ಅನ್ಕೊಂಡ್ರೆ ನಿಜ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಸಿನಿಮಾಗೆ ಕತೆ ಬರ್ತಿರೋದು ಯಾರೂ ಅಲ್ಲ, ಅರ್ಜುನ್ ಸರ್ಜಾ ಅವರೇ ಕತೆನ ಬರೆದು ಎ ಪಿ ಅರ್ಜುನ್ ಅವರು ಈ ಸಿನಿಮಾನ ಡೈರೆಕ್ಷನ್ ಮಾಡಿರ್ತಕ್ಕಂಥದ್ದು. ರವಿ ಬಸ್ರೂರ್ ಅವರು ಬಿ ಜಿ ಎಮ್ ಕೊಟ್ಟಿದ್ದಾರೆ. ಈ ಸಿನಿಮಾ ಈ ಅಕ್ಟೋಬರ್ ಲೆವೆಂತ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ನಾನಂತೂ. ಯಾಕಂದರೆ ಈ ರೀತಿ ಒಂದು ಸ್ಟೆಪ್ನ ಇಟ್ಕೊಂಡ್ಬಿಟ್ಟು ಕಾಯೋಕ್ಕಾಗಲ್ಲ ಜಾಸ್ತಿ ಹೊತ್ತು, ಆ ರೀತಿ ಅನಿಸ್ಬಿಟ್ಟು. ಯಾಕಂದರೆ ಟೀಸರು ನಾವು ರಿಲೀಸ್ ಆದಾಗ ಕೂಡ ಇದೇ ರೀತಿ ಹೈಪನ್ನು ಕ್ರಿಯೇಟ್ ಮಾಡಿತ್ತು. ಈಗಂತೂ ಯೂಟ್ಯೂಬಲ್ಲಿ ಧೂಳೆಬ್ಬಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ಕನ್ನಡ ಸಿನಿಮಾಗಳನ್ನ ಬೇರೆಯವರು ನೋಡಿದ್ರೆ ಕೆ ಜಿ ಎಫ್ ನೋಡಿ ಯಾವ ರೀತಿ ಹೊಟ್ಟೆ ಹೊರ್ಕೊತ ಇದ್ರು, ಕೆಲವರು ಈಗಲೂ ಕೂಡ ಅದೇ ರೀತಿಯೇ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಕೆಲವೊಂದು ನಾನು ಕೂಡ ಬೇರೆ ಆಡಿಯನ್ಸ್ ಮತ್ತು ಬೇರೆ ಭಾಷೆಗಳ ರಿವ್ಯೂ ಕೂಡ ಕೆಲವೊಂದು ನೋಡಿದೆ. ಸೊ ಅವ್ರು ಹೇಳಿದ್ದಾರೆ ಅಂದರೆ ಈ trailer ಏನೋ ಚೆನ್ನಾಗಿದೆ, ಬಟ್ ಫಿಲಿಮ್ ನೋಡೋಕೆ ಬಂದರೆ ಹೆಂಗಿರುತ್ತೆ ನೋಡೋಣ, ಅಂದರೆ trailer ಫಿಲಿಮಲ್ಲೂ ಕೂಡ ಇದೆಷ್ಟು ಇರುತ್ತಾ ಗೂಸ್ ಬಂಪ್ ಸೀನ್ಗಳು ಅಂತ ಅನ್ಕೊಂತಂದರೆ ರವಿ ಬಸ್ರೂರವರು ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ನೀವು ಯಾವ ಟಿಕೆಟ್ ತೊಗೊಂಡು ಆ ಸಿನಿಮಾಗೆ ಹೋಗ್ತೀರಾ, ಫಸ್ಟು ಟ್ವೆಂಟಿ ಮಿನಿಟ್ಸಲ್ಲೇ ಅದ್ರ ಕಂಪ್ಲೀಟ್ ಟಿಕೆಟ್ಗಿಂತ ಟಿಕೆಟ್ ನಿಮ್ಮ ದುಡ್ಡು ಕ್ಲಿಯರ್ ಆಗಿಬಿಡುತ್ತೆ, ಮಿಕ್ಕಿದಕ್ಕೆ ನೀವೇ ಕೊಡಬೇಕು ಎಕ್ಸ್ಟ್ರಾ ಅನ್ನೋ ರೀತಿಲಿ ಸಿನಿಮಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂದರೆ ಅವರು ಒಂದು ದೊಡ್ಡ ದೊಡ್ಡ ಫಿಲಿಮ್ಗಳು ಮಾಡಿರ್ತಕ್ಕಂಥ ವ್ಯಕ್ತಿ ರವಿ ಬಸ್ರೂರವರು. ಈ ಹಿಂದೆ ಎಲ್ಲ ಕೆ ಜಿ ಎಫ್ ಆಗಿರ್ಬೋದು, ಅದು ಮತ್ತು ತುಂಬ ದೊಡ್ಡ ದೊಡ್ಡ ಫಿಲಿಮ್ಗಳಿಗೆಲ್ಲ ಬಿ ಬಿ ಜಿ ಎಮ್ ಕೊಟ್ಟಿದ್ದಾರೆ. ಸೊ ಅವ್ರ ಬಾಯಲ್ಲಿ ಈ ಥರ ಫಿಲ್ಮ್ಗಳು ನೋಡಿಬಿಟ್ಟು ಹೇಳಿದ್ದಾರೆ ಅಂದರೆ ಅದು ಎಕ್ಸ್ಪೆಕ್ಟೇಷನ್ ಲೆವೆಲ್ ಅಂತೂ ಇನ್ನೂ ಹೈಪ್ ಆಗಿದೆ ಅಂತಲೇ ಇರ್ಬೋದು. ಪರ್ಸ್ನಲಾಗಿ ಅವರು ಇಂಗ್ಲೀಷ್ ಡೈಲಾಗು ಅಂತೂ ಹುಚ್ಚೆ, ಈಗಿನ ಕಾಲಕ್ಕೆ ಅದು ತುಂಬಾ ಪರ್ಫೆಕ್ಟ್ ಸೂಟ್ ಆಗಿದೆ ಅನ್ಬೋದು. ಮತ್ತು ಆ ನಾಯಿಗೆ ಬಿಸ್ಕೆಟ್ ತಿನ್ನೋ ರೀತಿ ಇದೆಯಲ್ಲ ರೀತಿ ಇದೆಯಲ್ಲ ಯಪ್ಪಾ, ಮತ್ತು ವಾರ್ ಸೀನ್ಗಳು, ಫೈಟ್ ಸೀನ್ಗಳು ಚಿಂದಿ ಅಂತ ಹೇಳ್ಬೋದು. ನಿಜವಾಗ್ಲೂ ಲಿಟ್ರಲಿ ಗೂಸ್ ಬಂಪ್ಸ್ ಅಂದರೆ ಗೂಸ್ ಬಂಪ್ಸು. ನನಗೆ trailer ತುಂಬಾ ಇಷ್ಟ ಆಯಿತು. ಸೊ ಯಾವಾಗ ಬರ್ತಾಯಿದೆ ಅಂತ ನಾನು ಪರ್ಸ್ನಲಾಗಿ ನಾನು ಕೂಡ ತುಂಬ ವೇಟ್ ಮಾಡ್ತಾಯಿದ್ದೀನಿ.
ನೋಡೋಣ ಸಿನಿಮಾ ಈ trailer ಮತ್ತು ಟೀಸರಿಂದ ಈ ರೀತಿ ಧೂಳೆ ಎಬ್ಬಿಸ್ತಾ ಇದೆ. ರಿಲೀಸ್ ಆದಮೇಲೆ ಇನ್ನೂ ಯಾವ ರೀತಿ ಇದಾಗುತ್ತೆ ಅಂತ. ಯಾಕಂದರೆ ಪರ್ಸನಲಿ ನನಗೆ ಪೊಗರುನೇ ಪೊಗರು ಸಿನಿಮಾ ಸ್ವಲ್ಪ ಆರ್ಟ್ ಮಾಡ್ತು ಅಂತ ಹೇಳ್ಬೋದು. ಯಾಕಂದರೆ ಕ್ಲೈಮ್ಯಾಕ್ಸ್ ಫೈಟ್ ಸೀನ್ ಬಿಟ್ಟು ಮಿಕ್ಕಿದ್ರಲ್ಲಿ ನನಗೆ ಅಷ್ಟೊಂದು ಎಮೋಷ ಎಮೋಷನ್ ಮತ್ತು ಕೆಲವೊಂದು ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಅದ್ರ ಇದರಲ್ಲಿ ಯಾವ ರೀತಿ ಇರುತ್ತೆ ಅಂತ ನಿಜವಾಗ್ಲೂ ತುಂಬಾ ವೇಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಯಾರ್ಯಾರು trailer ನ ನೋಡಿಲ್ಲ, ಈಗಲೇ ಹೋಗ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗ್ಬಿಟ್ಟು ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಬಾಯ್.